ಇಲ್ಲಿವರೆಗೂ ನಾವು ವರ್ಣನೆ ಮಾಡಿದ ವೀರಾದಿವೀರ ಅತಿಲೋಕ ವೀರ ಪಾತಾಳ ರಾಜ ಪಾತಾಳ ರಾಜ ಇನ್ನೇನು ಪಾತಾಳ ರಾಜನೇ ಪಾತಾಳ ರಾಜ ಆಪರೇಷನ್ ಬಗ್ಗೆ ಶಾಸಕ ಹೇಳಿದ್ದು ಹೀಗಂತೆ ಡ್ಯಾಶ್ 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 ಎಲ್ಲ ಪಬ್ಲಿಕ್ ಮುಂದೆ ಉಗ್ರನ್ನ ನೆಲಸಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಹಾಹ ತಲೆಗಿಷ್ಟು ಆಗಲ್ಲ ಅಂತ ಗೊತ್ತಿಲ್ವ ಕಾನೂನಲ್ಲಿ ಹೆಂಗೆ ಸಾಧ್ಯ ಗೊತ್ತಿಲ್ವಾ ಅದ್ಯಾಕೆ ಕಾಂಗ್ರೆಸ್ನೋ ಕತೆ ಕಾಯ್ತಾ ಇದ್ರಾನ್ ಎಂಟ್ರಿ ಆಯ್ತು ಇನ್ನು ಏನೇನು ಕಾದಿದೆಯೋ ಏನೋ ಅವನು ಅಬ್ದುಲ್ ಕಸಾಬ್ ಸಿಗಾಕೊಂಡಾಗ ಒಡ್ದಾಕ್ ಬಿಡ್ಬೇಕಾಗಿತ್ತು ರೋಡಲ್ಲಿ ಯಾಕಪ್ಪ ಅವನ್ ಸಾಕದ್ರಿ ಮಣ ಚಿನಕ್ ಸಾಕದ್ರ ಅವತ್ತು ಥೂ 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 ನ್ ಜನ್ಮಕ್ಕೆ ಹೋಗೋ ನಮ್ಮ ಊರಲ್ಲಿ ಬಂದು ನಮಗೆ ಓಡದ್ ಬಿಟ್ಟು ಅವರು ಎಲ್ಲಿ ತಪ್ಪಿಸಿಕೊಂಡು ಹೋಗೋಕೆ ಅವಕಾಶ ಎಲ್ಲಿದೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಷ್ಟೊತ್ತಿಗೊ ಎಲ್ಲಿ ಹೋಗ್ತಾ ಇದ್ರು ನಮ್ಮ ಮಿಲಿಟರಿ ಪ್ಲಾನ್ ಮಾಡಿ ಅವ್ರನ್ನ ಕರ್ಸಿದ್ರಯ್ಯಗಳು ನನಗೂ ಸಾಕಾಗಿ ಹೋಗಿದೆ ನಿಮ್ದು ನಾಲಿಗೆಗ ಏನು ಅದ್ ಏನೇನ್ ಹೇಸಿಗೆಗಳು ಅಸಹ್ಯ ಆಗತ್ತೆ ನಿಮ್ದು ಮುಖ ನೋಡಕ್ಕೆ ಒಂದ್ ಸ್ಟ್ಯಾಂಡ್ ತಗೊಳ್ತಾ ಇವರುಗಳ ಬಳಕ ಬಂದು ಹೋಗ್ಬಿಟ್ಟಿದ್ರಂತೆ ಇಲ್ಲಿ ಕತೆ ಕಥೆ ಕಾಯ್ತಾ ಇದ್ದ್ರಾ? ಇಲ್ಲಿ ನೀವು ಬೆಂಗಳೂರು ಪೊಲೀಸ್ ನೀನು ನಿಮ್ಮ ಸಿದ್ರಾಮೈನವರೇ ಮಣು ತಿಂತಾ ಇದ್ದ್ರಾ ಅವತ್ತಿನ ದಿನ? ಬಂದ ಅಲ್ಲಿ ಕೆಫೆಗೆ ರಾಮ ಬಾಂಬ್ ಹಾಕಿಬಿಡೋಣ ಎಲ್ಲ ಓಡೋದನಲ್ಲ ಆಮೇಲೆ. ಹೇಳಕಲೇ ಆನಜ್ ಕೆ ನಮ್ಮ ರಾಜತೊಳಿಗೆ ಆಗಿದಲ್ವಾ. ನಮ್ಮ ರಾಜತೊಳಿಗೆ ಆಗಿದೆ. ಅವಾಗೇನ್ ಕಥೆ ಕಾಯ್ತಾ ಇದ್ದ್ರಾ ನೀವೆಲ್ಲ ಎಲ್ಲಾ. ಆಗೇನ್ ತಿಂತಾ ಇದ್ದ್ರಿ. ಥೂ ಮಾತಾಡಕ್ಕೂ ಯೋಗ್ಯತೆ ಮಾತಾಡಕ್ಕೆ ಅಸಹ್ಯ ಆಗತ್ತೆ ಇಲ್ಲಿ ಪಾಕಿಸ್ತಾನ ಪರ್ವಕ ಕೂಗ್ದವರಿಗೆ ಇದನ್ನು ಮಾಡ್ತೀವಿ. ಅದು ಇಲ್ಲ ಅದಕ್ಕೆ ಇಲ್ಲ ಅದು. ದಿನ ನಮ್ಮ ಟಿವಿನಲ್ಲಿ ಅದೇನಾದ್ರು ಸಿಕ್ಕಲ ಬಾರ ಅದು ದಾಖಲೆ ಏನಾರ ದಾಖಲೆ ಕೊಡುವ ದಾಖಲೆ ಕೊಡು ಏನ್ ದಾಖಲೆ ಬೇಕಾದ್ರೆ ನಿಮ್ಗಳ ಮೂರ್ಖರ ಇಡಿಯಟ್ಗಳ ಏನ್ ದಾಖಲೆ ಬೇಕು ಬಡ್ಕೊಂಡು ಸಾಯ್ ಹೋಗ್ಲಿ ಹೇಳಿ ಅದೇನೇನು ದಾಖಲೆ ಬೇಕು ಒಂಥರ ಗುಟ್ಟಿನಲ್ಲಿ ನಡೆಯೋ ವಿಚಾರ ಸರಿ ಅಂತೂ ದಾಖಲೆಗಳ ವಿಚಾರದಲ್ಲಿ ಇಂಡಿಯನ್ ಏರ್ಫೋರ್ಸು ಅಷ್ಟೇ ಕಣೆ ತ್ರಮಂಡಸ್ ಎಫರ್ಟ್ ತಗೊಂಡಿದೆ ಡೈಲಿ ಬ್ರೀಫಿಂಗ್ ಫೋರ್ಸ್ ಎವ್ರಿಥಿಂಗ್ ಇಸ್ ಲಾರ್ಜ್ಲಿ ರೆಕಾರ್ಡೆಡ್ ನಿಮ್ಮ ಕೋತಿಗಳಿಗೆ ಕಚಡಗಳ ಹೆಸಗೆ ತೊಂಡು ಕಚಡ ನೀರನ್ನು ಕುಡಿದು ಬಿಟ್ಟು ಪವಿತ್ರ ಥರ ತೀರ್ಥ ಥರ ಆಡೋ ಈ ದರಿದ್ರದ ರಾಜಕಾರಣಿಗಳು ತೋರ್ಸೋಕ್ಕೆ ಅವ್ರು ಕಷ್ಟಪಟ್ಕೊಂಡು ಬರಬೇಕು ಪಾಪ ಪ್ಲಾನ್ ಮಾಡಿ ಒಳಗೆ ಬಿಟ್ಕೊಂಡ್ರ ಅಂತ ಕೇಳ್ತಾರೆ ಯಾರು ಬಿಟ್ಕೊಳ್ತಾರೆ ಸರ್ಗೆ ಉಗ್ರರನ್ನ ಒಳಗಡೆ ನಿಮ್ಮ ಮಾಮ ಬಿಟ್ಟಿದ್ದ ಓಕೆನಾ ಕಳಿಸು ನಿಮ್ಮ ಮಕ್ಕಳನ್ನ ನಿಮ್ಮ ಫ್ಯಾಮಿಲಿನೆಲ್ಲ ಅಲ್ಲಿಗೆ ಫ್ರಂಟ್ ಲೈನ್ ಆಮೇಲೆ ನೋಡೋಣ ಸಾಧ್ಯ ಇಲ್ಲ ಏನು ಬೇಕು ಟೆರರಿಶ್ಟ್ಗಳ ಬಾಡಿಯಲ್ಲಿಂತ ಪಾಪ ಕೇಳ್ತಾನ ಈಡಿಯವನು ಒಳಗ ಹೋಗ್ಬಿಟ್ಟ ಬಾಡಿ ತರಬೇಕಾಗಿತ್ತಾ ಮುರುಡಿಕೆಯಿಂದ ಅವರೇ ಉಗ್ರರು ಅಂತ ಏನ್ ಕನ್ಫರ್ಮೇಶನ್ ಇವರು ಕೇಳಿದಾರೆ ನೀನೇ ನೀವು ಹುಟ್ಟಿದ್ದು ಗ್ಯಾರಂಟಿ ಅಂತ ಏನ್ ಕನ್ಫರ್ಮೇಶನ್ ನಮ್ ತಿಥಿ ಕಾರ್ಡ್ ನಾವೇ ಓದ್ದಂಗಿದೆ ಎಂಜಾಯ್ ಮಾಡು ನೀವು ಎಂಜಾಯ್ ಮಾಡಿ ಏನಿದೆ ಕಮಾನ್ ಎಂಜಾಯ್ ಬಾಯ್